Welcome back. ಇನ್ನು ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕದನದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ದೆಹಲಿ ಪ್ರವಾಸವನ್ನ ಮಾಡಿದ್ರು, ಸಮಥಿಂಗ್ ಏನೋ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಅಂತ ಅಂದಾಜು ಮಾಡಲಾಗ್ತಾ ಇತ್ತು. ಬಟ್ ಇವತ್ತು ಸಿದ್ದರಾಮಯ್ಯನವರು ಏಕಾಏಕಿಯಾಗಿ ಬೆಂಗಳೂರಿನ ಸಿಟಿ ರೌಂಡ್ಸ್ ಅನ್ನ ಹಾಕಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಏಕಾಏಕಿಯಾಗಿ ಸಿದ್ದರಾಮಯ್ಯ ಭೇಟಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಿಢೀರ್ ಅಂತ ಸಿಟಿ ರೌಂಡ್ಸ್ ಹಾಕಿದ್ದಾರೆ, ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿದ್ದಾರೆ. ಟ್ರಾಫಿಕ್ ನಡುವೆ ಕೂಡ ಸಿಟಿ ರೌಂಡ್ಸ್ ಹಾಕಿರೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ಸಿದ್ದರಾಮಯ್ಯನವರೇ ಸ್ವತಃ ಹೇಳಿದ್ರಂತೆ, ಜೀರೋ ಟ್ರಾಫಿಕ್ ಬೇಡ ಅಂತ ಹೇಳಿದ್ರಂತೆ ಸಿದ್ದರಾಮಯ್ಯನವರು. ಹೀಗಾಗಿ ಎರಡು ಕಡೆ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಸಿಲುಕೊಂಡಿದ್ರು. ಗೊತ್ತಾಗಿರುತ್ತೆ ಈಗ ಎಷ್ಟರ ಮಟ್ಟಿಗೆ ಬೆಂಗಳೂರಲ್ಲಿ ಟ್ರಾಫಿಕ್ ಇರುತ್ತೆ ಅಂತ ಸಾಹೇಬರಿಗೆ. ಕಾರ್ಪೊರೇಷನ್ ಮಾರ್ಗವಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋದ್ರು. ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡ್ರು. ನೋಡಿ, ಗಮನಿಸ್ತಾ ಇದ್ದೀರಾ ನೋಡಿ, ಏಕಾಏಕಿಯಾಗಿ ಯಾವುದೇ ರೀತಿಯ ಪ್ಲಾನ್ ಇರಲಿಲ್ಲ. ಅಂದರೆ ನೋಡಿ, ಈಗ ಸಿದ್ದರಾಮಯ್ಯನವ್ರದ್ದು ದಿನಚರಿ ಬಗ್ಗೆ ಮೊದಲೇ ಪ್ಲಾನ್ ಆಗಿರುತ್ತೆ. ಈ ಟೈಮ್ಗೆ ಈ ಕಡೆ ಹೋಗಬೇಕು, 11 ಗಂಟೆ ಅಂತ ಹೇಳಿದ್ರೆ ವಿಧಾನಸೌಧಕ್ಕೆ ಹೋಗಬೇಕು, ಇಲ್ಲ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗ್ತೀನಿ ಅಂದರೆ ಮೊದಲೇ ಪ್ಲಾನ್ ಇರುತ್ತೆ. ಬಟ್ ಸಿದ್ದರಾಮಯ್ಯನವರು ಇವತ್ತು ನಡ್ಕೊಂಡಿದ್ದ ರೀತಿ ಇತ್ತಲ್ವಾ, ಅದು ಪ್ರೀ ಪ್ಲ್ಯಾಂಡ್ ಅಲ್ಲ, ಏಕಾಏಕಿಯಾಗಿ ನಿರ್ಧಾರ ಮಾಡಿರುವಂಥದ್ದು. ಗಮನಿಸ್ತಾ ಇದ್ದೀರಾ, ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿದ್ರು. ಅಲ್ಲೂ ಹೋಗಿ ರೋಗಿಗಳ ಜೊತೆ ಮಾತುಕತೆ ನಡೆಸಿದ್ದಾರೆ, ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಇದು ಗುಡ್ ಮೂವ್ ಅಂತ ಹೇಳಬೇಕು. ಈ ರೀತಿಯಾಗಿ ಸಡನ್ ಆಗಿ ಭೇಟಿ ಕೊಡಬೇಕು ಆಸ್ಪತ್ರೆಗಳಿಗೆ ಎಲ್ಲವೂ ಕೂಡ. ನೋಡಿ, ಆಗ ಗೊತ್ತಾಗುತ್ತೆ ಯಾವ ರೀತಿ ನಡೀತಾ ಇದೆ ಆಸ್ಪತ್ರೆ ಅಂತ ಹೇಳಿ. ವಿಕ್ಟೋರಿಯಾ ಆಸ್ಪತ್ರೆಗೆ ಸಿದ್ದರಾಮಯ್ಯ ದಿಢೀರಂತ ಭೇಟಿ ಕೊಟ್ಟರು, ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. KR market ರಸ್ತೆಯಲ್ಲಿರುವಂತಹ ವಿಕ್ಟೋರಿಯಾ ಆಸ್ಪತ್ರೆ ನೀವು ಕೂಡ ಗಮನಿಸಿರ್ತೀರಾ. ವಿಕ್ಟೋರಿಯಾ ಆಸ್ಪತ್ರೆ ಬಗ್ಗೆ ಆಗಾಗ ಒಂದಿಷ್ಟು ಸುದ್ದಿ ಬರ್ತಾನೆ ಇರುತ್ತೆ. ಮಹಿಳಾ ರೋಗಿಗಳ ಸಮಸ್ಯೆಯನ್ನ ಕೇಳಿದ್ರು, ರೋಗಿಗಳಿಗೆ ಎಷ್ಟು ದಿನದಿಂದ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ಆಸ್ಪತ್ರೆಯಲ್ಲಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾರಾ, ನಿಮಗೆಲ್ಲ ಡಾಕ್ಟರ್ ಚೆನ್ನಾಗಿ ನೋಡ್ಕೊಳ್ತಾರಾ ಅಂದ್ರೆ ಪ್ರಶ್ನೆಯನ್ನ ಕೇಳ್ತಾ ಇದ್ರು ಸಿದ್ದರಾಮಯ್ಯನವರು. ಮಹಿಳಾ ರೋಗಿಗಳಿದ್ರು, ಅವ್ರ ಜೊತೆ ಮಾತುಕತೆ ನಡೆಸಿದ್ರು, ಚೆನ್ನಾಗಿ ನೋಡ್ಕೊಳ್ತಿದ್ದಾರಾ ಅಂತ ಪ್ರಶ್ನೆಯನ್ನ ಕೇಳಿದ್ರು. ಆಗ ಅವರು ಕೂಡ ರಿಪ್ಲೈ ಮಾಡಿದ್ರಂತೆ.
ಆಪರೇಷನ್ ಆಗಿದೆಯೇನಮ್ಮ?
ಹೊರಗಡೆ ದಾವಣಗೆರೆಯಲ್ಲಿ.
ಎಲ್ಲಿ?
ದಾವಣಗೆರೆಯಲ್ಲಿ.
ಕನ್ನಡ, ಹಿಂದಿ?
ಹಿಂದಿ कहाँ हुआ माँ operation?
ಹಿಂದಿ.
She's undergone lap cholecystectomy.
Sir, ಒಂದು ನಿಮಿಷ ಇರಿ ಸರ್.
ಕನ್ನಡ ಮಾಲೂಮ?
हाँ, मालूम।
ಎಲ್ಲಿ ಆಪರೇಷನ್ ಆದದ್ದು?
इसके पास।
कौन सा हॉस्पिटल?
और तिलक नगर में है।
ಎಷ್ಟು ದಿನದಿಂದ ಇದ್ದೀರಿ ಇಲ್ಲಿ?
8 days, 8 days.
ಕಿತ್ನೆ ದಿನ ಸರ್?
8 days ಇಂದ. ಚೆನ್ನಾಗಿ ನೋಡ್ಕೊತಾ ಇದ್ದಾರ?
हाँ, ಬೆಸ್ಟ್, ಚೆನ್ನಾಗಿ.
ಹೌದಾ? ಊಟ ತಿಂಡಿ ಎಲ್ಲ ಕೊಡ್ತಾರ?
हाँ।
खाना सब दे रही?
हाँ, सब अच्छा होता है।
अच्छा देख रही डॉक्टर?
हाँ, नो प्रॉब्लम अभी।
ಇಲ್ಲಿ ಅಡ್ಮಿಟ್ ಆಗಕ್ಕೆ ಏನ್ ತೊಂದರೆ ಆಯ್ತಾ?
क्या भी दर्द।
ಆಪರೇಷನ್ ಮಾಡಿದ್ರ? ಮಾಡಿದ್ರ? ವಾಸಿ ಆಗಿದೆಯಾ? ಯಾವಾಗ ಡಿಸ್ಚಾರ್ಜ್ ಆಗೋದು? ಇವತ್ತು ಮಾಡ್ತಾರ? ಕೋಲಾರದವರು. ಚೆನ್ನಾಗಿದೆಯಾ? ಎಷ್ಟು ದಿನ ಇದ್ದೆ ಇಲ್ಲಿ? 13 ದಿನ. ಊಟ ಎಲ್ಲ
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ವಿವೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ವಿವೇಕ್, ಇವತ್ತು ಏಕಾಏಕಿಯಾಗಿ ಸಿದ್ದರಾಮಯ್ಯನವರು ಈ ಪ್ಲಾನ್ ಅನ್ನು ಮಾಡ್ಕೊಂಡಿದ್ಯಾಕೆ? ಒಂದಿಷ್ಟು ಕುತೂಹಲ ಇದ್ದೇ ಇದೆಯಲ್ವಾ ಇದ್ರ ಬಗ್ಗೆ ಅಂತ ಹೇಳಿ.
ಎಸ್ ಮಹೇಶ್, ಇವತ್ತು ಕೂಡಲೇ ಏಕಾಏಕಿ ಸಿಎಂ ಅವರು ದಿಢೀರಂತ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಭೇಟಿ ನೀಡಿದ್ದಾರೆ. ಇದು ಅನಿರೀಕ್ಷಿತ ಭೇಟಿಯಾಗಿತ್ತು ಮತ್ತೆ ಒಂದ್ ಕಡೆಯಾಗಿ ಸಿಟಿ ರೌಂಡ್ಸ್ ಕೂಡ ಮಾಡೋ ನಿರೀಕ್ಷೆಯಲ್ಲಿ ಬಹಳಷ್ಟು ದಿನಗಳಿಂದ ಸಿಎಂ ಸಿದ್ದರಾಮಯ್ಯನವರಿದ್ರು. ಅದರ ಬೆನ್ನಲ್ಲೇ ಇವತ್ತು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಭೇಟಿ ನೀಡಿದ್ರು. ದಿಢೀರಂತ ಭೇಟಿ ನೀಡಿ ಅಲ್ಲಿ OPD, general ward ಮತ್ತು ಸ್ಪೆಷಲ್ ವಾರ್ಡ್ಗಳಿಗೆ ಸಿಎಂ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ರೋಗಿಗಳ ಆರೋಗ್ಯವನ್ನು ಕೂಡ ವಿಚಾರಿಸಿದ್ರು. ತದನಂತರ ಅಲ್ಲೇ ಇದ್ದಂತಹ ವೈದ್ಯಕೀಯ ಸಿಬ್ಬಂದಿಗಳ ಜೊತೆ ಕೂಡ ಮಾತುಕತೆಯನ್ನು ನಡೆಸಿದ್ರು. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರನ್ನ ಕಂಡು ವೈದ್ಯಕೀಯ ಸಿಬ್ಬಂದಿಗಳು ಆಗಿರ್ಬೋದು ಮತ್ತು ಅಲ್ಲಿನ ಸಿಬ್ಬಂದಿ ವರ್ಗದವರು ಕೂಡ ಒಂದ್ ಕಡೆ ಶಾಕ್ ಆದ್ರು. ಮತ್ತೆ ಆ ರೋಗಿಗಳೇನಿದ್ದಾರೆ ಅವರ ಜೊತೆ ಒಂದಿಷ್ಟು ವಿಚಾರಣೆ ಕೂಡ ನಡೆಸಿದ್ರು ಸಿದ್ದರಾಮಯ್ಯ ಅವರು. ನೇರವಾಗಿ ಇಲ್ಲಿನ ಊಟ ಉಪಚಾರ ಯಾವ ರೀತಿಯಾಗಿದೆ ಮತ್ತು ಔಷಧಿ ಯಾವ ರೀತಿಯಾಗಿ ನೀಡುತ್ತಿದ್ದಾರೆ, ನಿಮ್ಮ ಆರೋಗ್ಯ ಯಾವ ರೀತಿಯಾಗಿದೆ ಅಂತ ನೇರವಾಗಿ ಸಿಎಂ ಅವರು ವಿಚಾರಿಸಿದ್ರು. ಅಲ್ಲೇ ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ರೋಗಿಗಳು ಅಳುತ್ತಲೇ ಸಿಎಂ ಅವ್ರಿಗೆ ಉತ್ತರ ಕೂಡ ನೀಡಿದ್ರು. ತದನಂತರ ಅಲ್ಲೇ ಇದ್ದ ಸಿಬ್ಬಂದಿಗಳು ಸಾಕಷ್ಟು ವಿಚಾರಗಳ ಬಗ್ಗೆ ಸಿಎಂ ಅವರ ಜೊತೆ ಮಾಹಿತಿಯನ್ನ ಕೂಡ ಹಂಚ್ಕೊಂಡ್ರು. ಅಲ್ಲೇ ಮತ್ತೆ ತುರ್ತು ಚಿಕಿತ್ಸಾ ಕೇಂದ್ರ ಆಗಿರ್ಬೋದು ಮತ್ತು ಸ್ಪೆಷಲ್ ವಾರ್ಡ್ ಆಗಿರ್ಬೋದು, ಮತ್ತೆ ಅಲ್ಲೇ ಇರ್ತಕ್ಕಂತ ಬೇರೆ ಬೇರೆ ವಾರ್ಡ್ಗಳಿಗೂ ಕೂಡ ಸಿಎಂ ಅವರು ದಿಢೀರಂತ ಭೇಟಿ ನೀಡಿದ್ರು. ಅಲ್ಲೇ ಬಹಳಷ್ಟು ಸಿಬ್ಬಂದಿಗಳು ಕೂಡ ಒಂದಿಷ್ಟು ಸಿಬ್ಬಂದಿ ಕೂಡ ಇರ್ಲಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಿದೆ ಸಿಎಂ ಬರುವಂತ ಸಂದರ್ಭದಲ್ಲಿ. ಅಂದ್ರೆ ಸಿಎಂ ಈಗಾಗ್ಲೇ ಈ ವಾರ್ಡ್ಗೆ ಧಾವಿಸಿದಂತ ಸಂದರ್ಭದಲ್ಲಿ, ಈ ವಾರ್ಡ್ಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಪಕ್ಕದ ವಾರ್ಡ್ದಲ್ಲಿ ಇಲ್ಲದೆ ಇರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಕೂಡಲೇ ಅಲ್ಲಿ ಬಂದಿದ್ರು ಅನ್ನೋ ಒಂದು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ ಮಹೇಶ್.
ಓಕೆ, ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.